ಹಾಯ್ ಫ್ರೆಂಡ್ಸ್, ನಾನು ಕುಮಾರ್ ಮಂಡ್ಯ ಮಾತಾಡ್ತಾ ಇರೋದು. ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಶಿಂಷಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಒಂದು ಅಣೆ ಕಟ್ಟಡ. ನೋಡಿ ಫ್ರೆಂಡ್ಸ್, ಈ ಅಣೆ ಕಟ್ಟಡ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಅಣೆದೊಡ್ಡಿ ಅನ್ನೋ ಒಂದು ಗ್ರಾಮದ ಪಕ್ಕದಲ್ಲಿ ಬರುವಂತಹ ಒಂದು ಕಟ್ಟಡ ಇದು. ನೋಡಿ, ಅಡ್ ಶಿಂಷಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಒಂದು ಅಣೆ ಕಟ್ಟಡ ಇದು. ನೋಡಿ ಫ್ರೆಂಡ್ಸ್ ಹೇಗಿದೆ ಇದು. ಬೇಸಿಗೆ ಟೈಮಲ್ಲಿ ಈ ಥರ ನಿಮಗೆ ನೋಡೋಕ್ಕೆ ಬರುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಇದು ಬಲದಂಡೆ ನಾಲೆ ಇದು. ನೋಡಿ, ಬಲದಂಡೆ ನಾಲೆಯಲ್ಲಿ ನೀರು, ಈ ನದಿ ನೀರು ಈ ನಾಲೆಯಲ್ಲಿ ಹೋಗುತ್ತೆ ಫ್ರೆಂಡ್ಸ್. ನಾಲ್ಕು ಬಾಗಿಲುಗಳಿದೆ ಇದಕ್ಕೆ ಬಲದಂಡೆ ನಾಲೆಗೆ. ನೋಡಿ ಫ್ರೆಂಡ್ಸ್, ನಾಲ್ಕು ಬಾಗಿಲಿದೆ. ಈ ಬಾಗಿಲಿಂದ ಈ ಕಾಲುವೆಲಿ ಹೋಗುವಂಥ ನೀರು ಸಾವಿರಾರು ಎಕರೆ ಜಮೀನಿಗೆ ನೀರು ಹೋಗುತ್ತೆ ಫ್ರೆಂಡ್ಸ್. ಬೇಸಿಗೆ ಟೈಮ್ನಲ್ಲಿ ನೋಡಿ ಈ ಥರ ಕಾಣುತ್ತೆ ಫ್ರೆಂಡ್. ನೋಡಿ, ಬಲದಂಡೆ ನಾಲೆ ನಾಲ್ಕು ಬಾಗಿಲು, ಎಡದಂಡೆ ನಾಲೆ ಮೂರು ಬಾಗಿಲಿದೆ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇದು ಅಣೆ ಕಟ್ಟಡ ಫ್ರೆಂಡ್ಸ್. ಇದು ಅಣೆ ಬಾ ಅಣೆ ಕೆಳಭಾಗದ ಒಂದು ಚಿತ್ರ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ನೋಡಿ ನೋಡಿ ಇದು ಅಣೆ ಮೇಲಿನ ನೋಟ. ಅಣೆ ಮೇಲ್ಭಾಗದಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಇದು ಒಳಗಡೆ ಅಣೆ ಒಳಭಾಗದಲ್ಲಿ ನೀರು ಇರುವಂಥ ಇದು ಒಂದು ಪ್ಲೇಸು. ಈ ಬೇಸಿಗೆ ಟೈಮಲ್ಲಿ ನೀರು ಇಲ್ಲದೇ ಇರೋದ್ರಿಂದ ನಿಮಗೆ ಈ ಸ್ವಲ್ಪ ಕಾಣ್ತಾ ಇದೆ ನೋಡಿ. ಹಾಂ ನೋಡಿ, ಬೇಸಿಗೆ ಅಲ್ವಾ ಇವಾಗ, ಹಂಗಾಗಿ ಸ್ವಲ್ಪ ಕಾಣ್ತಾ ಇದೆ ಫ್ರೆಂಡ್ಸ್. ಮಳೆಗಾಲದಲ್ಲಿ ಈಗ ನೀವು ನೋಡಿದ್ರಲ್ಲ, ಆ ಕಟ್ಟಡದ ಮೇಲೆಲ್ಲ ನೀರು ಬರುತ್ತೆ ಫ್ರೆಂಡ್ಸ್, ಅದ್ರ ಮೇಲೆಲ್ಲ ನೀರು ಬರುತ್ತೆ. ನೀವು ಜೂನ್ ಜುಲೈ ಟೈಮ್ನಲ್ಲಿ ನೀವು ಬಂದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ಒಳಭಾಗ ನೋಡಿ. ಇದು ನಾಲೆಗೆ ನೀರು ಒಯ್ತಾ ಇರುವಂಥ ಒಂದು ಜಾಗ ಫ್ರೆಂಡ್ಸ್. ನೋಡಿ, ನೀರು ಹೋಗ್ತಾ ಇದೆ. ಇದು ಅಣೆಕಟ್ಟಡದ ಕೆಳಭಾಗ ಇದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಬಲದಂಡೆ ನಾಲೆಗೆ ನಾಲ್ಕು ಬಾಗಿಲಿದೆ ಫ್ರೆಂಡ್ಸ್, ಎಡದಂಡೆ ನಾಲೆಗೆ ಮೂರು ಬಾಗಿಲಿದೆ. ನೋಡಿ, ಈಗ ಬೇಸಿಗೆ ಆಗಿರೋದ್ರಿಂದ ಬರೀ ಕಲ್ಲು ಬಂಡೆ ಮಳ್ಳು ಅಷ್ಟು ಮಾತ್ರ ಕಾಣಿಸುತ್ತೆ. ನೋಡಿ, ಇದು ಕೆಳಭಾಗ ಅಲ್ಲಲ್ಲಿ ಎಲ್ಲೆಲ್ಲೋ ಒಂದೊಂದು ಗುಂಡಿಗಳಲ್ಲಿ ನೀರು ನಿಂತಿರುವಂಥ ಒಂದು ಇದು ನೋಡಿ ಫ್ರೆಂಡ್ಸ್, ಎಲ್ಲೋ ಒಂದೊಂದು ಕಡೆ ನೀರು ನಿಂತಿದೆ ನೋಡಿ. ಇದು ಕೆಳಭಾಗ ಫ್ರೆಂಡ್ಸ್, ಅಣೆಕಟ್ಟಡದ. ಮಳೆಗಾಲದಲ್ಲಿ ನೀರು ಬಂದರೆ ಈ ಕಲ್ಲುಗಳು ಯಾವುದು ಕಾಣೋದಿಲ್ಲ ಫ್ರೆಂಡ್ಸ್. ಅವೆಲ್ಲ ಕಣ್ಣಿಗೆ ಸುಂದರವಾಗಿ ಕಾಣಿಸುತ್ತೆ. ನಾವು ಜುಲೈ ಆಗಸ್ಟ್ ತಿಂಗಳಲ್ಲಿ ಈ ನದಿನ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೀವು ಬಂದು ನೋಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ನೋಡಿ. ಈ ಮರನ ನಾವೆಲ್ಲ ಮುದ್ಕದ ಮರ ಅಂತ ಕರಿತೀವಿ. ನಿಮ್ಮ ಕಡೆ ಹೇಗಂತ ಕರೀತಾರೋ ನನಗೆ ಗೊತ್ತಿಲ್ಲ. ಈ ಮರಗಳು ನೋಡಿ, ಈ ಕಾಲಕ್ಕೆ ನೋಡೋಕ್ಕೆ ಸಿಗೋದಿಲ್ಲ. ಆಗ ತುಂಬ ಮರಗಳು ಇರ್ತಿದ್ವು. ಇದೊಂದು ಅಪರೂಪಕ್ಕೆಲ್ಲೋ ಒಂದು ಮರ ಇಲ್ಲಿದೆ ನೋಡಿ ಫ್ರೆಂಡ್ಸ್. ನೋಡಿ.